ಯುದ್ದಲ ದೊಡ್ಡಿಯಲ್ಲಿ ಭೂಕುಸಿತ, ಆಪತ್ ಬಾಂಧವರಾದ ನೆರೆಹೊರೆಯವರು. ಹತ್ತರಿಂದ ಹದಿನೈದು ಅಡಿ ಆಳದಲ್ಲಿ ಸಿಲುಕಿ ಹಾಕಿಕೊಂಡವರು ಪ್ರಾಣಾಪಾಯದಿಂದ ಪಾರು. ಎಸ್ ಸಿಂಧನೂರು ತಾಲೂಕಿನ ಯುದ್ದಲ ದೊಡ್ಡಿ ಗ್ರಾಮದಲ್ಲಿ ಕಳೆದ ವಾರ ಭೂಕುಸಿತ ಸಂಭವಿಸಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಸುಮಾರು ಐದರಿಂದ ಆರು ಮನೆಗಳಲ್ಲಿ ಈ ಭೂಕುಸಿತದ ಎಫೆಕ್ಟ್ ಆಗಿದ್ದು, ಆ ಮನೆಗಳಲ್ಲಿ ಹತ್ತರಿಂದ ಹದಿನೈದು ಅಡಿ ಆಳದ ಗುಂಡಿ ತೆರೆದಿವೆ. ಎಂದಿನಂತೆ ಮನೆಯಲ್ಲಿದ್ದ ಕುಟುಂಬದ ಸದಸ್ಯರು ಏಕಾಏಕಿ ಈ ಭೂಕುಸಿತದಿಂದ ಆಳದ ಗುಂಡಿಯಲ್ಲಿ ಸಿಲುಕಿ ಭೀತಿಗೆ ಒಳಗಾಗಿದ್ದಾರೆ. ದಿಕ್ಕು ತೋಚದೆ ಜೋರಾಗಿ ಚೀರಿಕೊಂಡಿದ್ದರಿಂದ ನೆರೆಹೊರೆಯವರ ಸಹಾಯಕ್ಕೆ ಧಾವಿಸಿ ಹರಸಾಹಸದೊಂದಿಗೆ ನಿಚ್ಚಣಿಕೆಯಿಂದ ಮೇಲೆ ತಂದು ಜೀವವನ್ನ ರಕ್ಷಿಸಿದ್ದಾರೆ ಎನ್ನಲಾಗಿದೆ. ಒಳ ಸಿಲುಕಿಕೊಂಡವರು ಹೊರಬಂದ ನಂತರ ಈ ವಿಷಯ ಬೆಳಕಿಗೆ ಬಂದಿದೆ. ವಿಷಯ ಅರಿತ ಅಧಿಕಾರಿಗಳು ಭೂಕುಸಿತಕ್ಕೊಳಗಾದ ಘಟನಾ ಸ್ಥಳ ಯುದ್ದಲದೊಡ್ಡಿಗೆ ಭೇಟಿ ನೀಡಿ ಕುಟುಂಬಸ್ಥರಿಂದ ಮತ್ತು ಸುತ್ತಮುತ್ತಲಿನವರಿಂದ ಮಾಹಿತಿ ಸಂಗ್ರಹಿಸಿಕೊಂಡು ಘಟನೆಗೆ ತನಿಖೆಯನ್ನ ಕೈಗೊಂಡಿದ್ದಾರೆ. ವಿಷಯ ತಿಳಿದು NKS News ತಂಡ ಆ ಗ್ರಾಮಕ್ಕೆ ಭೇಟಿ ನೀಡಿ ಭೂಕುಸಿತದ ಮಾಹಿತಿಯನ್ನ ಪಡೆಯಿತು. ಜೊತೆಗೆ ಭೂಕುಸಿತದಿಂದ ಮನೆಯ ಗುಂಡಿಯಲ್ಲಿ ಸಿಕ್ಕಿ ಹಾಕಿಕೊಂಡು ನೆರೆಹೊರೆಯವರ ಸಹಾಯದಿಂದ ಪ್ರಾಣಾಪಾಯದಿಂದ ಪಾರಾದ ಸರಸ್ವತಿ ಹಾಗೂ ಆರ್ಪಿಎಂ ಡಾಕ್ಟರ್ ಕರಿಬಸಪ್ಪ ಹಾಗೂ ರಾಜಶೇಖರ ರೆಡ್ಡಿ ಅವರನ್ನ ಮಾತನಾಡಿಸಿ ನೈಜ ಸ್ಥಿತಿಯನ್ನ ಅರಿತುಕೊಳ್ಳಲಾಯಿತು. ಅವರ ಹೇಳಿಕೆ ಪ್ರಕಾರ ನಾವು ಜೀವಾಪಾಯದಿಂದ ಪಾರಾಗಿದ್ದು ಪವಾಡವೇ ಸರಿ. ನೆರೆಹೊರೆಯವರ ಸಹಾಯಕ್ಕೆ ಧಾವಿಸದಿದ್ರೆ ನಮ್ಮ ಸ್ಥಿತಿ ಬಲ್ಲವರಿರಲಿಲ್ಲ. ಅವರ ಸಹಾಯದಿಂದ ನಿಚ್ಚಣಿಕೆ ಮೂಲಕ ಮೇಲೆ ಬಂದು ಜೀವವನ್ನ ರಕ್ಷಿಸಿಕೊಂಡಿದ್ದೇವೆ. ಹನ್ನೆರಡು ಹಲ್ಲಿನ ನಿಚ್ಚಣಿಕೆ ಇಳಿಸಿದರೂ ದಡ ಸಿಗಲಿಲ್ಲ. ಅಷ್ಟು ಒಳಗಿನ ಗುಂಡಿಯಲ್ಲಿ ನಾವು ಸಿಲುಕಿ ಹಾಕಿಕೊಂಡಿದ್ದೆವು. ಹಗಲಿನಲ್ಲಿ ಈ ಘಟನೆ ಸಂಭವಿಸಿದ್ದರಿಂದ ನೆರೆಹೊರೆಯವರಿಂದ ನಮಗೆ ಪುನರ್ಜನ್ಮ ಬಂದಂತಾಗಿದೆ. ಅವರ ಈ ಸೇವೆ ಜೀವನ ಇರೋವರೆಗೂ ನಾವು ಎಂದೂ ಮರೆಯೋದಿಲ್ಲ ಎಂದು ಗದ್ಗದಿತರಾಗಿ ನುಡಿದಿದ್ದಾರೆ. ಗುಂಡಿ ಬಿದ್ದ ಮನೆಗಳ ಸುತ್ತಮುತ್ತಲಿನ ಪ್ರದೇಶವನ್ನ ವೀಕ್ಷಣೆ ಮಾಡಿದಾಗ ಆ ಭೂಕುಸಿತವಾದ ಮನೆಯ ಸುತ್ತಲೂ ದೊಡ್ಡ ಆಳಗಲಗದ ಕಂದಕವಿದೆ. ಹೆಚ್ಚಾದ ನೀರು ವರ್ಷಪೂರ್ತಿ ಆ ಕಂದಕದಲ್ಲಿ ಸಂಗ್ರಹವಾಗುತ್ತದೆ ಅಂತೆ. ಹೀಗಾಗಿ ಆ ಭೂಕುಸಿತ ಸಂಭವಿಸಲು ಕಾರಣ ಎಂದು ಕೆಲವರು ತಾಳೆ ಹಾಕ್ತಾ ಇದ್ದಾರೆ. ಆ ಕಂದಕ ಮುಚ್ಚಿಸಲು ವ್ಯಕ್ತಿಯೋರ್ವರು ಪ್ರಯತ್ನಿಸಿದಾಗ ಅಡೆತಡೆಗಳ ಮೂಲಕ ವಿಫಲರಾಗಿದ್ದರು ಎಂಬುದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ. ಒಟ್ಟಾರೆ ವಾರದ ಹಿಂದೆ ಯುದ್ದಲ ದೊಡ್ಡಿಯಲ್ಲಿ ಭೂಕುಸಿತ ಪ್ರಕರಣ ಎಲ್ಲೆಲ್ಲೂ ಬೊಟ್ಟು ಮಾಡಿ ತೋರಿಸುತ್ತದೆ. ಏನೇ ಆಗಲಿ, ಈ ಭೂಕುಸಿತದಲ್ಲಿ ಸಾವು ನೋವು ಸಂಭವಿಸದೇ ಇರುವುದು ಖುಷಿಯ ವಿಚಾರ. Bureau report Venkatesh Nayak, N K S T V four, Sindhanur.